ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹೊಸ ಒಂದು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಅತಿ ಶೀಘ್ರದಲ್ಲಿ ಪ್ರಾರಂಭವಾಗಲಿದೆ. ಆಹಾರ ಇಲಾಖೆ ವತಿಯಿಂದ ಹೊಸ ಒಂದು ಅಪ್ಡೇಟ್ ಬಂದಿದೆ. ಹೊಸ ಒಂದು ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋರು ಭಾಳಷ್ಟು ದಿನ ವೇಟ್ ಮಾಡ್ತಾಯಿದ್ರು. ಸೊ ಅದು ಇವಾಗ ಸನಿಹ ಬಂದಿದೆ ಹೊಸ ಅಪ್ಡೇಟ್ನಲ್ಲಿ. ಇವತ್ತಿನ ಒಂದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು ಏನು ನೋಡ್ತಾ ಇದ್ದೀರಾ, ಶುಭ ಸುದ್ದಿ. ಹೊಸ ಒಂದು ವರ್ಷಕ್ಕೆ ಈ ಒಂದು ಹೊಸ ರೇಷನ್ ಕಾರ್ಡು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇವತ್ತು ಮೂವತ್ತನೇ ತಾರೀಕು. ಸೊ ಇನ್ನೂ ಒಂದು ಎರಡು ದಿನದಲ್ಲಿ ಈ ಒಂದು ಹೊಸ ಒಂದು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸುವ ವಿಧಾನ ಪ್ರಾರಂಭ ಆಗುತ್ತೆ. ಸ್ಟಾರ್ಟ್ ಆದ ನಂತರ ಕೂಡ ನಿಮಗೆ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸ್ತೇನೆ. ಆ ಒಂದು ಸ್ಟಾರ್ಟ್ ಆದ ನಂತರ ಟೈಮಿಂಗ್ ಏನು, ಯಾವ ಒಂದು ಸಮಯದಿಂದ ಯಾವ ಒಂದು ಸಮಯದವರೆಗೆ ಲಭ್ಯವಿರುತ್ತೆ ಮತ್ತು ಯಾವ ಡೇಟಿನಿಂದ ಯಾವ ಡೇಟ್ವರೆಗೂ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಲಭ್ಯವಿರುತ್ತೆ ಅಂತ ಒಂದು ವಿಡಿಯೋ ಕೂಡ ಮಾಡ್ತೇನೆ ಸಪ್ರೇಟಾಗಿ. ಸೊ ನೀವು ಕೂಡ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಂತ ವೇಟ್ ಮಾಡ್ತಾ ಇದ್ದರೆ ಸೊ ನಿಮಗೆ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಮತ್ತು ಇವಾಗ ನಿಮಗೆ ಪ್ರಾರಂಭ ಆಗಿ ಕ್ಲೋಸ್ ಆದ ನಂತರ ಮತ್ತೆ ನಿಮಗೆ ಒಂದು ವರ್ಷ ಅಥವಾ ಎರಡು ವರ್ಷ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಈ ಒಂದು ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಏಕೆಂದರೆ ಆಹಾರ ಇಲಾಖೆ ವತಿಯಿಂದಲೇ ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಒಂದು ಹೊಸ ವರ್ಷಕ್ಕೆ ಒಂದು ಹೊಸ ರೇಷನ್ ಕಾರ್ಡು ಪಡಿತರ ಚೀಟಿ ಅರ್ಜಿ ಸಲ್ಲಿಸುವುದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಸೊ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಅರ್ಜಿ ಸಲ್ಲಿಸುವ ಒಂದು ವಿಧಾನ ಕೂಡ ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮನಲ್ಲೂ ಕೂಡ ಲಭ್ಯ ಇದೆ. ಅದು ಬಿಟ್ಟರೆ ಬೇರೆ ಒಂದು ಲಾಗಿನಲ್ಲಿ ಅದು ಲಭ್ಯ ಇರೋದಿಲ್ಲ. ಸೊ ಹಾಗಾಗಿ ನೀವು ಕರ್ನಾಟಕವನ್ನು ಗ್ರಾಮವನ್ನು ಮೇಲೆ ಅವಲಂಬಿತ ಆಗಬೇಕಾಗುತ್ತೆ. ನಮ್ಮ ಒಂದು ಕಲಬುರಗಿ ಡಿವಿಷನ್ದು ಹೊಸ ಒಂದು ರೇಷನ್ ಕಾರ್ಡು ಪ್ರಾರಂಭ ಆದ ತಕ್ಷಣ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಬೇರೆ ಒಂದು ಡಿವಿಷನ್, ಬೆಂಗಳೂರು ಡಿವಿಷನ್ ಆಗಿರ್ಬೋದು, ಮೈಸೂರು ಡಿವಿಷನ್ ಕೂಡ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ವಿಡಿಯೋನ ನೋಡ್ತಾ ಇರಿ ಡೈಲಿ. ಸ್ನೇಹಿತರೆ, ಇದಿಷ್ಟು ಈ ಒಂದು ಹೊಸ ಒಂದು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸುವ ಒಂದು ಪ್ರಕ್ರಿಯೆ ಹೊಸ ಅಪ್ಡೇಟಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಈ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.